मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
Rolling madam.
Sir, ಇವತ್ತು ಅರಸು ಅವರ ಜನ್ಮ ದಿನಾಚರಣೆ. ಇವಾಗ ಕೃಷಿಗೆ ಭೂಮಿ ಬೇಕು, ಜೊತೆಗೆ ಕೈಗಾರಿಕೆಗಳಿಗೆ ಬೃಹತ್ ಭೂಮಿ ಬೇಕು. ಇದು ಒಂದು ತಾಕಲಾಟ ಶುರುವಾಗಿದೆ. ನೀವು ಉದ್ಯಮಿಯಾಗಿ ಎರಡನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಯಾವ ಒಂದು ಸಲಹೆಯನ್ನ ಕೊಡ್ತೀರಾ ಸರ್ಕಾರಕ್ಕೆ?
ಇದು ಈ ಡೆವಲಪ್ಮೆಂಟ್ ಆ್ಯಂಡ್ ಪ್ರಿಸರ್ವಿಂಗ್ ಅಗ್ರಿಕಲ್ಚರ್ ಅಂದರೆ ಈ ಸಂ ರೈತರನ್ನ ಕಾಪಾಡೋದು, ಕಾಡನ್ನು ಕಾಪಾಡೋದು, ಅಭಿವೃದ್ಧಿ, ಈ ಎರಡು ಘರ್ಷಣೆ ಬಹಳ ಕಾಲದಿಂದ ಇದೆ, ಮುಂದಕ್ಕೂ ನಡೆಯುತ್ತೆ. ಆದರೆ ನಾವು ಬಹಳ ಸಮಗ್ರವಾಗಿ ಯೋಚನೆ ಮಾಡಬೇಕು. ನಮಗೆ ಕೈಗಾರಿಕೆ ಬೇಕು. ವಿಶ್ವೇಶ್ವರಯ್ಯ ಹೇಳಿದಾಗೆ ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್, ಕರೆ ಕೈಗಾರಿಕೆ ಮಾಡಿ ಆದರೆ ಮುಳುಗಿ ಹೋಗ್ತೀರಿ ಅಂತ.
Yes
ಆದರೆ ನೀವು ಮಣ್ಣನ್ನು ಕಳ್ಕೊಂಡ್ರೆ, ಭೂಮಿಯನ್ನು ಫಲವತ್ತಾದ ಕಾಡನ್ನು ಕಳ್ಕೊಂಡ್ರೆ ಇದು ಫೌಂಡೇಶನ್ ನಮ್ಮ ನಮ್ಮ ಕಲಾ. ಭೂಮಿ ಭೂಮಿ ಇಲ್ಲದೆ ಇದ್ದರೆ, ಒಳ್ಳೆ ಮಣ್ಣು ಇಲ್ಲದೆ ಇದ್ದರೆ ನಾವು ಉಳಿಯೋದಿಲ್ಲ. ಆದ್ದರಿಂದ ನಾವು ಕೆಲವಕ್ಕೆ ನಿಮಗೆ ಏರ್ಪೋರ್ಟ್ ಅಂತ ಅದಕ್ಕೆ ಸ್ವಲ್ಪ ಸ್ವಲ್ಪ ಜಮೀನು ಬೇಕು. ಆದರೆ ಇನ್ನು ಕೆಲವು ಇಂಡಸ್ಟ್ರಿಗಳಿಗೆ ನಾವು ಬರಡು ಭೂಮಿಯನ್ನು ಹುಡುಕಿ ಬರಡು ಭೂಮಿಯಲ್ಲಿ ಕಟ್ಟಬೇಕು. ರೈತರನ್ನ ಯಾರು ನಮಗೆ ಅನ್ನವನ್ನು ಒದಗಿಸ್ತಾರೆ, ಯಾರ ಕೃಷಿಯಿಂದ, ಯಾರ ಯೋಗದಿಂದ, ಕುವೆಂಪು ಹೇಳಿದಾಗೆ ನೇಗಿಲ ಯೋಗಿ ಅಂತ ಹೇಳಿದ್ರು, ಅದು ಕರ್ಮ, ಅದು ಧರ್ಮ ಮತ್ತು ಕರ್ಮ. ಯೋಗಿ ಅಂತ ಅವ್ರು ಹೇಳಿದ್ರು, ನೊಗನ ಯೋಗ ಅಂತ ಮಾಡಿದ್ರು. ಅದು ಯಾಕೆ ಹೇಳಿದ್ವು ಅಂದರೆ, ನಮಗೆ ರೈತ ಇದ್ದರೆ ಸರ್ವ ಸರ್ವೂ ಉಂಟು. ಅನ್ನ ದೇವರ ಮುಂದೆ ಬೇರೆ ದೇವರು ಉಂಟೆ ಅಂತ ಸರ್ವಜ್ಞ ಹೇಳಿದ್ರು.
yes
ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲೂ ಅಂತ ಸರ್ವಜ್ಞ ಹೇಳಿದ್ರು. ಆದ್ದರಿಂದ ನಾವು ಭೂಮಿಯನ್ನು, ಮಣ್ಣನ್ನು, ರೈತರನ್ನ ಕಾಪಾಡಬೇಕು. ಯಾಕೆಂದರೆ ಅವರೇ ನಮಗೆ ಅನ್ನವನ್ನು ಕೊಡ್ತಾರೆ. ಅವ್ರ ಅನ್ನ ನಮಗೆ ಕೊಡದಿದ್ದರೆ ಯಾವ ವ್ಯಾಪಾರವೂ ನಡೆಯೋದಿಲ್ಲ, ಯಾವ ಕಾರ್ಖಾನೆಯೂ ನಡೆಯೋದಿಲ್ಲ. ಇದು ಮೂಲಭೂತವಾಗಿ ನಾವು ತಿಳ್ಕೊಳ್ಳುವಂಥದ್ದು. ಈ ಘರ್ಷಣೆ ನಾವು ಹೋಗಿಸ್ಬೇಕಾದ್ರೆ ರೈತರನ್ನ ನಾವು ಅವರ ಒಪ್ಪಿಗೆ ಇಲ್ಲದೇನೆ ಹೇಗೆ ಒಂದು ಮಗುವನ್ನು ತಾಯಿಯಿಂದ ನಾವು ಬೇರೆ ಮಾಡೋದು ಹೇಗಾಗುತ್ತೆ, ಹಾಗೆ ನಾವು ರೈತರನ್ನು ಅವರ ಜಮೀನಿಂದ ಬೇರೆ ಮಾಡಬಾರ್ದು. ಅತ್ಯಂತ ಅನಿವಾರ್ಯವಾದಾಗ ಮಾಡಬೇಕೇ ಹೊರತು ಬಾಕಿ ಸಮಯಗಳಲ್ಲಿ ರೈತರನ್ನು ನಾವು ಸಂರಕ್ಷಣೆ ಮಾಡಿದ್ರೆ ನಮ್ಮನ್ನು ನಾವೇ ಸಂರಕ್ಷಣೆ ಮಾಡ್ತೀವಿ. ಅದರಿಂದ ಅವರಿಗೆ ಒಪ್ಪಿಗೆ ತೊಗೊಂಡು ಮಾಡಬೇಕು. ಅವ್ರು ಒಪ್ಪಿಗೆ ಕೊಟ್ಟರೂ ಕೆಲವು ಸಂದರ್ಭದಲ್ಲಿ ನಾವು ಕಾರ್ಖಾನೆಯನ್ನು ಬರಡು ಭೂಮಿಲಿ ಹಾಕಿದರೆ ರೈತರ ಮಕ್ಕಳು ಅಲ್ಲಿಗೆ ಹೋಗ್ತಾರೆ. ಮಣ್ಣು ಅವರ ರೈತರ ನೆಲವನ್ನು ಕಿತ್ಕೊಂಡು ಅದೇ ಜಾಗದಲ್ಲಿ ಕಾರ್ಖಾನೆ ಹಾಕೋದು, ಹಾಗಾಗಿ ಬರಡು ಭೂಮಿಯಲ್ಲಿ ಹಾಕಿದ್ರೆ ಅದು ಎಲ್ಲ ದೇಶಕ್ಕೆ, ಜನರಿಗೆ ಒಳ್ಳೆಯದು.
ಈಗ ಸರ್ಕಾರ ಹೇಳುತ್ತೆ ಅಂತ ಪ್ರದೇಶಗಳಿಗೆ ಉದ್ಯಮಿಗಳು ಹೋಗಲ್ಲ ಅಂತ ಹೇಳ್ತಾ ಇರ್ತಾರೆ.
ಮಣಿಪಾಲಲ್ಲಿ ಅವರು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ, ಬರಡು ಭೂಮಿಲಿ ಮಾಡಿದ್ದಾರೆ.
ಎಸ್.
ಇದು ಪ್ರಪಂಚದ ಎಲ್ಲ ಕಡೆಯಿಂದ ಹೋಗ್ತಾರೆ. ಉದ್ಯೋಗ ಸೃಷ್ಟಿ ಮಾಡಿದರೆ ಇವತ್ತೊಬ್ಬ ಗುಮಾಸ್ತನ ಕೆಲಸಕ್ಕೆ, ಒಬ್ಬ ಕಾನ್ಸ್ಟೇಬಲ್ ಕೆಲಸಕ್ಕೆ ಒಂದು ಲಕ್ಷ ಜನ ಹಾಕ್ತಾರೆ, ಗ್ರ್ಯಾಜುಯೇಟ್ ಹಾಕ್ತಾ ಇದ್ದಾರೆ, ಪೋಸ್ಟ್ ಗ್ರ್ಯಾಜುಯೇಷನ್ಸ್ ಮಾಡ್ತಿದ್ದಾರೆ. ಅದರಿಂದ ಕೆಲಸ ಹುಡ್ಕೊಂಡು ಬರ್ತಾರೆ. ಆದರೆ ಜಮೀನನ್ನು ಕಿತ್ಕೊಂಡು ಅಲ್ಲಿ ಮಾಡುವಂಥ ಅಗತ್ಯ ಇಲ್ಲ. ಬರಡು ಭೂಮಿಲಿ ಹಾಕಿ, ಬೇಕಾದ ಬರಡು ಭೂಮಿ ಇದೆ, ಬೆಂಗಳೂರು ಸುತ್ತಮುತ್ತಲೂ ಇದೆ. ಅಂದರೆ ಸ್ವಲ್ಪ ದೂರ ಹೋಗಿ ಹಾಕ್ಬೋದು, ಒಂದು ಅರವತ್ತು ಎಂಬತ್ತು ಕಿಲೋಮೀಟರ್. ಅದಕ್ಕೆ ಸರಿಯಾಗಿ ನೀವು ಸಂಪರ್ಕ ಮಾಡಬೇಕು. ಆಗ ಇಲ್ಲಿ ಬೆಂಗಳೂರು ಬೆಂಗಳೂರು ಇರುವಂಥ ಕಂಜೆಷನ್ ಕಮ್ಮಿ ಆಗುತ್ತೆ.
ಬಹಳ ಒಳ್ಳೆ ಒಂದು ಸಲಹೆಯನ್ನು ಸರ್ಕಾರ ಕೊಟ್ಟಿದ್ದಾರೆ ಸರ್, ಧನ್ಯವಾದ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.